ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಗುರುವಾರ ಬೆಳಗ್ಗೆಯಿಂದ ಲಾಗ್ ಆಗಿರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಹತ್ತುವರೆವರೆಗೂ ನಾನು ಏನೇನು ಮಾಡಿದೆ ಮತ್ತು ವೀಕ್ಲಿ ಮೀಲ್ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಈಗ ಬೆಳಗ್ಗೆನೇ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇವತ್ತು ಲಂಚ್ ಬಾಕ್ಸ್ಗೆ ಹೀರೆಕಾಯಿ ಮಸ್ಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ, ಸಾಂಬಾರು ಮತ್ತು ಪಾಲಕ್ನ ಬಳಸ್ಕೊಂಡು ಒಂದು ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ, ಅನ್ನ ಮತ್ತು ಪುಳಿಯೋಗರೆ ಕೂಡ ಮಾಡಿದ್ದೀನಿ. ಪುಳಿಯೋಗರೆ ಏನು ಶೇರ್ ಮಾಡ್ತಾಯಿಲ್ಲ. ಇವಾಗ ಅದಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ದೊಡ್ಡದು ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಟಮಾಟ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ತೊಗರಿಬೇಳೆ, ಒಂದು ಅರ್ಧ ಕಪ್ ಆಗೋಷ್ಟು ಹೆಸರುಬೇಳೆ, ಕಟ್ ಮಾಡಿರೋ ಹೀರೆಕಾಯಿ, ಕರಿಬೇವು ಸೊಪ್ಪು, ಒಂದು ಈರುಳ್ಳಿ, ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಎರಡು ಟಮಾಟ ಕಟ್ ಮಾಡಿರೋದನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಅರಿಶಿನ ಪುಡಿ, ಜೀರಿಗೆ ಒಂದು ಟೇಬಲ್ ಸ್ಪೂನು, ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿ ಬೇಯಿಸ್ಕೊಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಬೇಯಿಸ್ಕೊಂಡ್ರೆ ಆಯಿತು. ಇನ್ನು ಮೂರು ವಿಸಿಲ್ಗೆ ನುಣ್ಣಗೆ ಬೆಂದೋಗ್ಬಿಟ್ಟು ಇರುತ್ತೆ. ಇನ್ನು ಇದು ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಬೆಂದಿದೆ ನೋಡಿ. ಇವಾಗ ಚೆನ್ನಾಗಿ ಮಸ್ಕೊತಾ ಇದ್ದೀನಿ. ಅದು ನುಣ್ಣಗೆ ಮಸ್ತ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿ, ಸ್ವಲ್ಪ ಇಂಗುನ ಸೇರಿಸ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ನಾಲ್ಕು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಸಾಂಬಾರಿಗೆ ಸೇರಿಸ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಆಯಿತು, ರೆಡಿ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಅನ್ನಗೆ, ಚಪಾತಿಗೆ, ಮುದ್ದೆಗೆಲ್ಲ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಬ್ರೇಕ್ಫಾಸ್ಟ್ಗೂ ಕೂಡ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ ಆ ಕಡೆ. ಇನ್ನು ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಪಲ್ಯ ಮಾಡ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಎಗ್ ಎಗ್ ಹಾಕಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಫಸ್ಟು ಬಾಣಲೆ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಜೀರಿಗೆ ಒಂದು ಅರ್ಧ ಸ್ಪೂನು, ಉದ್ದಿನಬೇಳೆ ಒಂದು ಅರ್ಧ ಸ್ಪೂನು, ಸಾಸಿವೆ ಹಾಕಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ.
ಪಾಲಕ್ ಸೊಪ್ಪಲ್ಲಿ ಹಸಿ ವಾಸನೆ ಎಲ್ಲ ಹೋಗಿ ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿದ್ರೆ ಅದೆಲ್ಲ ನೀರೆಲ್ಲ ಹೀರ್ಕೊಂಡು ಈ ಥರ ಬೆಂದಿರುತ್ತೆ. ಇವಾಗ ಇದಕ್ಕೆ ಮಸಾಲನೆಲ್ಲ ಸೇರಿಸ್ಕೋಬೇಕು. ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಖಾರದ ಪುಡಿ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ಮೂರು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆ ಎಲ್ಲ ಹಸಿ ವಾಸನೆ ಹೋಗಿ ಮೊಟ್ಟೆ ಎಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಪೆಪ್ಪರ್ನ ಸೇರಿಸ್ಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಬರೀ ಎಗ್ನ ಮಾಡ್ಕೊಳೋದಕ್ಕಿಂತ ಈ ಥರ ಏನಾದ್ರು ಒಂದು ಸೊಪ್ಪು ಮಾಡಿಕೊಂಡು ತಿಂದರೆ ಹೆಲ್ತ್ಗೂ ಒಳ್ಳೆಯದಲ್ಲ. ನಮ್ಮ ಹಸ್ಬೆಂಡ್ಗೆ ಬಂದು ಸೊಪ್ಪು ಪಲ್ಯ ಎಲ್ಲ ಅವ್ರು ತಿನ್ನೋದಿಲ್ಲ, ಈ ಥರ ಮಾಡಿಕೊಟ್ರೆ ತಿಂತಾರೆ. ಇನ್ನು ಇವತ್ತು ಸೈಡ್ ಡಿಶ್ಗೆ ಬಂದು ಈ ಥರ ಪಲ್ಯ ಮಾಡಿಕೊಂಡೆ. ಇನ್ನು ಲಂಚ್ ಬಾಕ್ಸ್ಗೂ ಕೂಡ ಕಟ್ಬಿಟ್ಟೆ. ರೈಸು ಇವತ್ತು ಹೀರೆಕಾಯಿ ಮಸ್ಕಾಯಿ ಮತ್ತು ಪಲ್ಯನ ಲಂಚ್ ಬಾಕ್ಸ್ಗೆ ಕಟ್ಬಿಟ್ಟು, ಇನ್ನು ನಮ್ಮ ಹಸ್ಬೆಂಡ್ಗೆ ಕೂಡ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡಿದ್ದೆ, ಅದನ್ನು ಕೂಡ ಅವ್ರಿಗೆ ಹಾಕ್ಕೊಟ್ಬಿಟ್ಟು, ಇನ್ನು ಇದ್ದೇ ಇರುತ್ತಲ್ವ ಮನೆಯಲ್ಲಿ ಕೆಲಸಗಳು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಪಾತ್ರೆ ಮನೆ ಕ್ಲೀನ್ ಮಾಡೋದು, ಇದೆಲ್ಲ ಇದ್ದೇ ಇರುತ್ತಲ್ವ, ಇನ್ನು ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಫ್ರೂಟ್ಸು, ತರಕಾರಿ, ಸೊಪ್ಪೆಲ್ಲ ತೊಗೊಂಬಂದಿದ್ದೆ. ನಮ್ಮ ಏರಿಯಾದಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ದೂರ ಹೋದರೆ ಅಲ್ಲಿ ಸ್ವಲ್ಪ ರೇಟೆಲ್ಲ ಕಮ್ಮಿ ಇರುತ್ತೆ. ವಾರಕ್ಕೊಂದು ಸರಿ ಈ ಥರ ಎಲ್ಲ ತೊಗೊಂಬಂದ್ಬಿಡ್ತೀರ ಆ ಕಡೆ ಹೋಗಿ. ಆ ಕಡೆ ಅಂದರೆ ಸ್ವಲ್ಪ ಒಂದು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ರೇಟ್ ಕಮ್ಮಿನೇ ಇರುತ್ತೆ ರೋಡ್ ಸೈಡಲ್ಲಿ. ಇನ್ನು ತರಕಾರಿಗಳು, ಸೊಪ್ಪು, ಇನ್ನು ಫ್ರೂಟ್ಸು ಎಲ್ಲ ಒಂದೇ ಸರಿ ತೊಗೊಂಬಂದ್ಬಿಟ್ಟೆ. ಇನ್ನು ಶುಕ್ರವಾರಗೆ ಹೂವು, ಫ್ರೂಟ್ಸು ಎಲ್ಲ ಒಂದೇ ಸರಿ ತೊಗೊಂಬಂದು ಇವಾಗೆಲ್ಲ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಇನ್ನು ನೈಟು ಒಂಬತ್ತು ಗಂಟೆಗೆ ಹೋಗಿ ಬಂದ್ರಲ್ವ, ನೈಟೆಲ್ಲ ಕ್ಲೀನ್ ಮಾಡೋಕ್ಕಾಗಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಬೆಳಗ್ಗೆನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು ಅವರ್ ಮೇಲೇ ಆಯಿತು. ಎಲ್ಲ ಕ್ಲೀನ್ ಮಾಡಿ ಸೊಪ್ಪೆಲ್ಲ ತುಂಬ ಗಲೀಜಾಗಿರುತ್ತೆ ಒಳಗಡೆ, ನೋಡೋದಕ್ಕೆ ದಪ್ಪದಾಗಿರುತ್ತೆ ಕಟ್ಟು, ಆದರೆ ಒಳಗಡೆ ಎಲ್ಲ ತುಂಬ ಮಣ್ಣು ಮತ್ತು ಹುಲ್ಲುಗಳು ಅದೆಲ್ಲ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ನೈಟಲ್ಲಿ ಟೈಮ್ ಹಿಡಿಯುತ್ತೆ. ಇನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೆಲಸ ಎಲ್ಲ ಮಾಡಿಬಿಟ್ಟು ಆರಾಮಾಗಿ ಫ್ರೀಯಾಗೇ ಇರ್ತೀರಲ್ವ ಮನೇಲಿ, ಅಂಥ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಪುನಃ ನಾವು ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಈ ಥರ ಕಟ್ ಮಾಡಿಬಿಡ್ಬೇಕು. ಅದನ್ನು ಬೇರುಗಳನ್ನೆಲ್ಲ ಕಟ್ ಮಾಡಿಬಿಟ್ರೆ ನಮಗೆ ಬಿಡಿಸುವಾಗ ಕ್ಲೀನ್ ಮಾಡುವಾಗ ಈಸಿ ಆಗುತ್ತೆ. ಇಲ್ಲಾಂದರೆ ಮಣ್ಣು ಮಣ್ಣು ಒಂದೊಂದು ಕೈಗೆ ಅಂಟ್ಕೊತಾ ಇರುತ್ತೆ. ಇವಾಗ ಅದನ್ನೆಲ್ಲ ಫಸ್ಟ್ ಕಟ್ ಮಾಡ್ಕೊಂಬಿಡ್ತೀನಿ ನಾನು. ಇದನ್ನೆಲ್ಲ ವೇಸ್ಟ್ ಮಾಡೋಕ್ಕೋಗಲ್ಲ, ನಮ್ಮನೆ ತ್ರಾಸು ಬರುತ್ತೆ. ಏನೇ ಫುಡ್ಡು ಮಿಕ್ಕಿದ್ರೂ ಈ ಥರ ಸೊಪ್ಪುಗಳನ್ನೆಲ್ಲ ನಾನು ಹಸುಗೆ ಹಾಕ್ಬಿಡ್ತೀನಿ. ಇನ್ನು ನೀಟಾಗೆಲ್ಲ ತುಂಬ ಹೊತ್ತಾಗುತ್ತಲ್ವ ಇದನ್ನೆಲ್ಲ ನಿಂತ್ಕೊಂಡು ಬಿಡಿಸೋಷ್ಟರಲ್ಲಿ ತುಂಬ ಹೊತ್ತಾಗುತ್ತೆ ಅಂತೇಳ್ಬಿಟ್ಟು ಕುತ್ಕೊಂಡೆ ಕ್ಲೀನಾಗಿ ಬಿಡಿಸ್ಕೊತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಆದರೂ ಮೇಲೆ ಆಗುತ್ತೆ ಇದೆಲ್ಲ ಕ್ಲೀನ್ ಮಾಡಿ ತರಕಾರಿಗಳೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಎತ್ತಿಡೋಷ್ಟರಲ್ಲಿ ಹಾಫ್ ಆನ್ ಅವರ್ ಮೇಲೇ ಆಗುತ್ತೆ ಅಂತೇಳ್ಬಿಟ್ಟು ಈ ಥರ ಯಾವಾಗೂ ಈ ಥರ ಕುತ್ಕೊಂಡು ಕಟ್ ಮಾಡ್ಕೊತೀನಿ. ನಾವು ಈ ಥರ ಎಲ್ಲ ಕೆಲಸಗಳು ಜಾಸ್ತಿ ಇದ್ದಾಗ ನಿಂತ್ಕೊಂಡು ಕೆಲಸ ಮಾಡೋದು ನಮಗೆ ಒಳ್ಳೆಯದಲ್ಲ. ತುಂಬ ಹೊತ್ತು ಕಾಲ ಮೇಲೆ ಒತ್ತಡ ಕೊಟ್ಟರೆ ನಮಗೆ ಕಾಲು ನೋವೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರ ನೀಟಾಗಿ ಕುತ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ನಮಗೂ ದೇಹಕ್ಕೆ ಸ್ವಲ್ಪ ಒತ್ತಡ ಜಾಸ್ತಿ ಆಗಲ್ಲ, ಮತ್ತು ಕೆಲಸ ಮಾಡಿದ್ದೀರಿ ಇಷ್ಟೊತ್ತು ಅಂತಲೂ ಸ್ಟ್ರೆಸ್ ಆಗಲ್ಲ ನಮಗೆ. ಇನ್ನೆಲ್ಲ ಸೊಪ್ಪು ಕೊತ್ತಂಬರಿ ಎಲ್ಲ ಬಿಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ಕೊತ್ತಂಬರಿ ಬಿಡಿಸುವಾಗ ಅದರಲ್ಲಿ ಯೆಲ್ಲೋ ಕಲರ್ ಎಲೆಗಳಿರುತ್ತಲ್ವ, ಅದನ್ನು ಹಾಕಬಾರ್ದು. ಅದೇನಾದ್ರು ಒಂದಿದ್ರೂ ಅದು ಹಂಗೆ ಸ್ಪ್ರೆಡ್ ಆಗಿಬಿಟ್ಟು ಕೊತ್ತಂಬರಿ ಎಲ್ಲ ಬೇಗನೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಇನ್ನು ಅದನ್ನೆಲ್ಲ ಎತ್ತಿ ಬಿಸಾಕ್ಬಿಟ್ಟು ಒಂದು ಕವರ್ಗೆ ಹಾಕಿ ಇಡ್ತಾಯಿದ್ದೀನಿ. ಇನ್ನು ಹಸು ಬರುತ್ತಲ್ವ, ಹಸುಗೆ ಹಾಕೋಣ ಅಂತೇಳ್ಬಿಟ್ಟು. ಇನ್ನು ಸೊಪ್ಪು ಅದನ್ನೆಲ್ಲ ಬಿಡಿಸಿ ಈ ಥರ ಸ್ಟೋರೇಜ್ ಬಾಕ್ಸ್ಗೆ ಹಾಕ್ಕೊಂಬಿಟ್ರೆ ಒಂದು ಹತ್ತು ದಿವಸ ಆದರೂ ಇಟ್ಟರು ಏನಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ. ಟಿಶ್ಯೂ ಪೇಪರ್ ಖಾಲಿ ಆಗಿಬಿಟ್ಟಿದೆ, ಇಲ್ಲಾಂದರೆ ಅದನ್ನು ಹಾಕಿ ಇಡ್ತಾಯಿದ್ದೆ, ತೊಗೊಂಬರ್ಬೇಕು. ಇನ್ನು ಬೀಟ್ರೋಟ್ನ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಬೀಟ್ರೋಟ್ ಬಂದು ಬೆಳಗ್ಗೆ ಟೈಮಲ್ಲಿ ಕಟ್ ಮಾಡ್ಕೊಳಕ್ಕಾಗಲ್ಲ. ಇನ್ನು ನಾಳೆ ಏನಾದ್ರು ಮಾಡ್ತೀನಿ ಅಂದರೆ ಇವತ್ತು ಬೀಟ್ರೋಟ್ನ ಕಟ್ ಮಾಡಿ ಇಟ್ಬಿಡ್ತೀನಿ.
ಇನ್ನು ಸೊಪ್ಪೆಲ್ಲ ಈ ಥರ ಬೀಟ್ರೋಟು, ಕ್ಯಾರೆಟ್ ಎಲ್ಲ ವಾರಕ್ಕೊಂದು ಮೂರು ಸರಿ ಆಲ್ಟರ್ನೇಟಿವ್ ಆಗಿ ತಗೊಂಡ್ರೆ ನಮಗೆ ದೇಹಕ್ಕೆ ಒಳ್ಳೆಯದು. ಒಂದು ದಿವಸ ಸೊಪ್ಪು ಪಲ್ಯ, ಒಂದು ದಿವಸ ಬೀಟ್ರೋಟ್ ಪಲ್ಯ, ಈ ಥರ ಎಲ್ಲ ತಗೊತಾ ಇದ್ದರೆ ನಮ್ಮ ಬಾಡಿಗೂ ಕೂಡ ವಿಟಮಿನ್ಸ್ ಬೇಕಾದಷ್ಟು ಸಿಗುತ್ತೆ. ಇನ್ನು ಡೇ ಬೈ ಡೇ ಬೈ ಯಾವ್ದಾದ್ರು ಒಂದು ಪಲ್ಯ ಮಾಡಿಕೊಂಡ್ರೆ ಒಳ್ಳೆಯದು. ಲಂಚಲ್ಲಿ ಯಾವ್ದಾದ್ರು ಒಂದು ಪಲ್ಯ ಸೇರಿಸ್ಕೊಂಡ್ರೆ ದಿನಕ್ಕೆ ತುಂಬಾ ಒಳ್ಳೆಯದು. ಇನ್ನು ಬೀಟ್ರೋಟ್ ಎಲ್ಲ ಕೂಡ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಬೆಳಗ್ಗೆ ಟೈಮಲ್ಲಿ ನಮಗೆ ಟೆನ್ಷನ್ ಇರಲ್ಲ ಏನು ಪಲ್ಯ ಮಾಡಬೇಕು ಅಂತ. ಇದು ಕಟ್ ಮಾಡಿರೋದು ಇದೆಯಲ್ಲ, ಯಾವುದೋ ಒಂದು ಮಾಡಿಬಿಡ್ಬೋದು. ಒಂದು ದಿವಸ ಸೊಪ್ಪಿನ ಪಲ್ಯ, ಒಂದು ದಿವಸ ತರಕಾರಿಗಳ ಪಲ್ಯ, ಈ ಥರ ಸ್ವಲ್ಪ ಕಷ್ಟ ಇರೋ ತರಕಾರಿಗಳು ಮಾತ್ರ ಈ ಥರ ಕಟ್ ಮಾಡ್ಕೊತೀನಿ. ಕ್ಯಾರೆಟು, ಬೀಟ್ರೂಟು ಈಸಿಯಾಗಿರೋದೆಲ್ಲ ಅದನ್ನೇನು ಕಟ್ ಮಾಡಿ ಇಟ್ಕೊಳಲ್ಲ. ಇನ್ನು ಎ ಬಿ ಸಿ ಜ್ಯೂಸ್ ಕೂಡ ಮಾಡಿ ಇಟ್ಕೊಳೋಣ, ಡೈಲಿ ಒಂದೊಂದು ಗ್ಲಾಸ್ ಕೂಡ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದನ್ನು ಸಪ್ರೇಟಾಗಿ ಕ್ಯಾರೆಟು, ಒಂದು ಆಪಲ್ಲು, ಎರಡು ಬೀಟ್ರೋಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ದಾಳಂಬ್ರಿ ಕೂಡ ಬಿಡಿಸಿ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಅದು ಅಷ್ಟೇ, ನಮ್ಮ ಅವಾಗಿಂದ ಅವಾಗೆ ಬಿಡಿಸ್ಕೊಳೋದಕ್ಕಾಗಲ್ಲ ಬೆಳಗ್ಗೆ ಟೈಮಲ್ಲಿ. ಇನ್ನು ಬಿಡಿಸಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಟ್ರೆ ನಮ್ಮ ಹಸ್ಬೆಂಡ್ಗೂ ಕೂಡ ಲಂಚ್ ಬಾಕ್ಸ್ಗೆ ಕೊಟ್ಟು ಕಳಿಸಿದ್ರೆ ಅವರೊಂದು ಹನ್ನೊಂದು ಗಂಟೆ ಆ ಥರ ತಿನ್ಕೊತಾರೆ ಅಂದ್ಬಿಟ್ಟು ಅದನ್ನು ಬಿಡಿಸಿ ಎತ್ತಿಡ್ತಾ ಇದ್ದೀನಿ. ನಾವು ಮನೇಲೇ ಇರೋದ್ರಿಂದ ಏನಾದ್ರು ಒಂದು ಕೆಲಸ ಇದ್ದೇ ಇರುತ್ತೆ. ಕೆಲ್ಸಕ್ಕಾದ್ರು ಹೋಗ್ಬಿಟ್ಟು ಬಂದ್ಬಿಡ್ಬೋದು. ಆದರೆ ಮನೇಲಿದ್ದರೆ ಎಷ್ಟೊಂದು ಎಕ್ಸ್ಟ್ರಾ ಕೆಲಸಗಳಿರುತ್ತೆ ಗೊತ್ತಾ. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗೆಲ್ಲ ಅದನ್ನೆಲ್ಲ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ.
ಮನೇಲಿರೋರಿಗೆ ನೂರೆಂಟು ಕೆಲಸಗಳು, ಕೆಲ್ಸಕ್ಕೆ ಹೋಗೋರ್ಗೆ ಒಂದು ಕೆಲಸ ಆದರೆ ಮನೇಲಿರೋರಿಗೆ ನೂರೆಂಟು ಕೆಲಸಗಳು. ಏನು ಮಾಡ್ಕೋಬೇಕು, ನಾಳೆಗೆ ಏನು ಮಾಡಬೇಕು, ಇದೇ ಯೋಚನೆ ಇರುತ್ತೆ. ಹೌಸ್ ವೈಫ್ಸ್ಗೆಲ್ಲರಿಗೂ ಇದೇ ಥರ ಇರುತ್ತೆ. ಕೆಲ್ಸಕ್ಕೆ ಹೋಗೋರ್ಗಾರು ಟೆನ್ಷನ್ ಇರೋಲ್ಲ, ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದುಬಿಡ್ತಾರೆ, ಯಾವುದೋ ಒಂದು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಮನೇಲಿರೋರ್ಗೆ ಆ ಥರ ಅಲ್ಲ, ಎಷ್ಟೊಂದು ಕೆಲಸಗಳಿರುತ್ತೆ. ನಾಳೆಗೆ ಏನು ಮಾಡೋಣ, ಇವತ್ತಿಗೆ ಏನು ಮಾಡೋಣ ಅಂದ್ಬಿಟ್ಟು ಅದೇ ಒಂದು ದೊಡ್ಡ ಟೆನ್ಷನ್ ಆಗಿರುತ್ತೆ. ಆದರೆ ಏನು ಮಾಡೋದಲ್ವ, ಮಾಡಲೇಬೇಕು ಇದನ್ನೆಲ್ಲ. ಇನ್ನು ಫ್ರೂಟ್ಸ್ ಎಲ್ಲ ತೊಳೆದಿದ್ನಲ್ವ, ಅದನ್ನೆಲ್ಲ ಈ ಥರ ಬ್ಯಾಸ್ಕೆಟ್ಗೆ ಹಾಕಿ ಇಡ್ತಾಯಿದ್ದೀನಿ. ಇನ್ನು ಎಗ್ ಕೂಡ ತೊಗೊಂಬಂದಿದ್ರಿ. ಎಗ್ಗು ಬಂದು ನಾವು ಮೂವತ್ತು ತೊಗೊಂಬಂದ್ಬಿಡ್ತೀರಿ, ಒಂದು ಟ್ರೇ ಆಗುವಷ್ಟು ತೊಗೊಂಬಂದ್ಬಿಟ್ಟು ಈ ಥರ ಎತ್ತಿಟ್ಕೊಂಡ್ಬಿಡ್ತೀನಿ. ಡೈಲಿ ಒಂದು ಮೊಟ್ಟೆ ತಿನ್ನೋದ್ರಿಂದ ತುಂಬಾ ಒಳ್ಳೇದಲ್ವ, ಅದಕ್ಕೆ ಒಂದೇ ಸರಿ ತೊಗೊಂಬಂದ್ಬಿಡ್ತೀರಿ. ಇನ್ನು ಇದು ಬಂದು ಬೆಲ್ಲದ ಪಾಕ. ಏನಕ್ಕೆ ಈ ಥರ ಮಾಡ್ಕೊತೀನಂದರೆ, ನಮಗೆ ಬಂದು ಬಾಡಿ ತುಂಬಾ ಹೀಟಾಗುತ್ತೆ. ಹೀಟ್ ಬಾಡಿ ಇರೋರು ಈ ಥರ ಮಾಡಿ ಕುಡಿದು ನೋಡಿ, ತುಂಬಾ ರಿಸಲ್ಟ್ ಚೆನ್ನಾಗಿರುತ್ತೆ. ಇದು ಬಂದು ಬಾದಾಮ್ ಗೋಂಡು, ಇದು ಬಂದು ಸಬ್ಜಾ ಸೀಡು. ಒಂದೆರಡು ಅವರ್ ಮುಂಚೆನೇ ನೆನೆಸಿದ್ದೆ ನೋಡಿ, ಎರಡು ಅವರ್ಗೆಲ್ಲ ಚೆನ್ನಾಗಿ ನೆಂದಿದೆ.
ಸಬ್ಜಾ ಸೀಡು ಮತ್ತು ಬಾದಾಮ್ ಗೋಂಡಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಇದರಲ್ಲಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು ಮತ್ತು ಬಾಡಿ ಹೀಟೆಲ್ಲ ಕಮ್ಮಿ ಮಾಡುತ್ತೆ. ಮತ್ತು ಫೈಬರ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ಡೈಲಿ ಒಂದೊಂದು ಗ್ಲಾಸ್ ಕುಡಿಯೋದ್ರಿಂದ ಫುಲ್ ಡೇ ಎನರ್ಜಿಕ್ಕಾಗಿ ಇರ್ತೀರಿ. ನಾನಂತೂ ಡೈಲಿ ಕುಡಿತಾ ಇರ್ತೀನಿ. ಇನ್ನು ಎ ಬಿ ಸಿ ಜ್ಯೂಸ್ ಕೂಡ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಆಪಲು, ಎರಡು ಬೀಟ್ರೋಟು, ಒಂದೆರಡು ಮೂರು ಕ್ಯಾರೆಟ್ನ ಹಾಕಿ ಸ್ವಲ್ಪ ಉಪ್ಪು ನೀರು ಹಾಕಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇವಾಗ ಡೈಲಿ ಮಾಡ್ಕೊಳೋದಕ್ಕೆ ಆಗೋದಿಲ್ವಲ್ಲ, ಈ ಥರ ಮಾಡಿ ಕ್ಯೂಬ್ಸ್ ಥರ ಮಾಡಿ ಇಟ್ಕೊಂಬಿಟ್ರೆ ನಾವು ಬಿಸಿ ನೀರಿಗೆ ಹಾಕ್ಕೊಂಡು ಡೈಲಿ ಒಂದು ಗ್ಲಾಸ್ ಕುಡಿದ್ರೆ ಸ್ಕಿನ್ಗೂ ಗ್ಲೋ ಆಗುತ್ತೆ. ಮತ್ತು ನಮಗೆ ಬ್ಲಡ್ ಕೂಡ ಕಮ್ಮಿ ಇದ್ದರೆ ಬ್ಲಡ್ ಕೂಡ ಇನ್ಕ್ರೀಸ್ ಆಗುತ್ತೆ. ಎಲ್ಲ ಫಿಲ್ಟ್ರ್ ಮಾಡಿ, ಈ ಫಿಲ್ಟ್ರ್ ಮಾಡೋದನ್ನೆಲ್ಲ ಬಿಸಾಕಲ್ಲ, ಅದನ್ನೊಂದು ಟ್ರೇ ಕೂಡ ಹಾಕಿಡ್ತೀನಿ. ನಾವು ಬಿಸಿ ನೀರಿಗೆ ಹಾಕುವಾಗ ಅದೊಂದು ಕ್ಯೂಬು, ಇದೊಂದು ಎರಡು ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ಸಾಕು, ತುಂಬಾ ಟೇಸ್ಟಾಗೂ ಇರುತ್ತೆ. ಈಗ ಅದನ್ನು ರುಬ್ಬಿಟ್ಟು ಫಿಲ್ಟ್ರ್ ಮಾಡಿ ಈ ಥರ ಕ್ಯೂಬ್ಸ್ ಟ್ರೇಯಲ್ಲಿ ಹಾಕಿಡ್ತಾಯಿದ್ದೀನಿ. ಐಸ್ ಟ್ರೇಯಲ್ಲಿ ಹಾಕ್ಬಿಟ್ಟು ಒಂದು ನಾಲ್ಕು ಅವರ್ ಇಟ್ಟರೆ ಸಾಕು, ಅದು ಕ್ಯೂಬ್ಸ್ ರೆಡಿ ಆಗುತ್ತೆ. ನಾವು ಇದನ್ನು ಬೆಳಗ್ಗೆ ಎಂಪ್ಟಿ ಸ್ಟಮಕಲ್ಲಾದರೂ ತೊಗೋಬೋದು, ಇಲ್ಲಾಂದರೆ ಸಾಯಂಕಾಲ ಇಲ್ಲ ಮಧ್ಯಾಹ್ನ ಊಟ ಮಾಡೋದಕ್ಕಿಂತ ಒನ್ ಅವರ್ ಮುಂಚೆ ಇದನ್ನು ಬಿಸಿ ನೀರಲ್ಲಿ ಹಾಕಿ ತಗೊಂಡ್ರೆ ಸಾಕು. ತುಂಬಾ hair glow, hair grow, skin ಗ್ಲೋಗೆ ತುಂಬಾ ಒಳ್ಳೆಯದು. ಮತ್ತು ಹಿಮೋಗ್ಲೋಬಿನ್ ಕೂಡ ಒನ್ ಮಂತ್ ಕುಡಿದು ನೋಡಿ, ರಕ್ತ ಕಮ್ಮಿ ಇದ್ದರೂ ಕೂಡ ಕಮ್ಮಿ ಸರೋಗುತ್ತೆ. ಇನ್ನು ಇದನ್ನು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಬಿಸಿ ನೀರಿಗೆ ಹಾಕ್ಕೊಂಡು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ, ಕ್ಯೂಬ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. Take care, bye.